ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಏನು ಮಾಡಕತ್ತೀರಿ, ಹೆಂಗದಿರಿ, ಆರಾಮದಿರಿ ಅನ್ಕೋತೀನಿ. ಸ್ವಲ್ಪ ಇವತ್ತಿನ ಶಾರ್ಟ್ ಲಾಗ್ ಐತಿ, ಏನಂತ ನೋಡೋಣ ಬರ್ರಿ. ಮಿನಿ ಲಾಗ್ ಅಂತೂ ಅಲ್ಲ, ಶಾರ್ಟ್ ಲಾಗ್ ಐತೆ ಅಷ್ಟೇ. ಸೊ ನೋಡಿರಿ, ನನ್ನ ಮಗನ ಫ್ರೆಂಡಿಗೆ ಓದಕ್ಕೆ ಬಾ ಅಂತೇಳಿ ಮಲ್ಕೊಂಡ್ಬಿಟ್ಟೇವಿ. ನನ್ನ ಸಣ್ಣ ಮಗ ಅಂತೂ ಇನ್ನೂ ಎದ್ದಿಲ್ಲ. ನನ್ನ ಸಣ್ಣ ಮಗ ನೋಡ್ರಿ ಹೆಂಗೆ ಕಪ್ಪಿ ಹೆಂಗೆ ಮಲ್ಗ್ಯಾನ. ಅವ ಬಂದಮೇಲೆ ನಾವು ಬಗ್ಲ ಬಡ್ದಾಗ ಎಚ್ಚರ ಆಗಿತ್ತು ನಮಗೆ.
ಹೋರಿ ಒಬ್ರಿಗೊಬ್ರು ಮಾತಾಡ್ಕೋತ ಕುಂದ್ರು ಬಂದ.
6 ಗಂಟೆಗೆ ಬಾ ಅಂತೇಳಿ ನೀವು ಮರ್ತ ಬಿಟ್ಟನಿ.
ಎಷ್ಟೈತಿ 14 ಆಗ್ಯಾವ.
ಸೊ ಪಾಪ ಬಂದಿದ್ದ. ಇನ್ನು ಹೋಗೋ ಟೈಮಿಗೆ ಉಪವಾಸ ಅಕ್ಕನಂತ ಹೇಳಿ ಮ್ಯಾಗಿ ಮಾಡಿಕೊಟ್ಟೆ.
ವಾವ್.
ಮ್ಯಾಗಿ ತಿಂದ. ನನ್ನ ಸಣ್ಣ ಮಗನ ಸ್ಟೈಲ್ ನೋಡಿದ್ರಿ.
ಏನಾದತಿ? ಫೋನ್ ಬೀಳ, ಇದು ಪೆನ್ ಬೀಳಾಕತ್ತೈತಿ.
ಇನ್ನು ನೋಡ್ರಿ, ಏನು ಹೊಸ ಟೆಕ್ನಿಕ್ ಅಂತಂದ್ರೆ ಇದು.
ಅದಕ್ಕೆ ಏನ್ ಮಾಡ್ಬೇಕ?
ನನ್ನ ಸಣ್ಣ ಮಗನ ತಲೆ ನೋಡ್ರಿ ನೀವು ಹೆಂಗೈತಿ.
ಏನ್ ರಬ್ಬರ್ ಬ್ಯಾಂಡ? ಎದಕ್ಕದ ಹಾಕ್ಬೇಕನ? ಹೆಂಗ್ ಹಿಡ್ಕೋಪ್ಪ, ಹಾಕುನು.
ಯೂಟ್ಯೂಬ್ನಾಗ ನೋಡ್ತಾರಲ್ಲ, ಅದನ್ನು ಮಾಡತ್ತಾನ.
ಹಿಂಗನ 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 ನೋಡು.
ಅವಂಗ ಬರ್ಯಾಕ ಪೆನ್ನ ನಿಂದ್ರುವಲ್ದಂತ, ಅದಕ್ಕೆ ಈ ಟೆಕ್ನಿಕ್ ಯೂಸ್ ಮಾಡ್ತಾರೆ.
ಕರೆಕ್ಟಾ?
ನೀವು ಯಾರು ಇಂಥ ತಲೆ ಉಪಯೋಗಿಸಿರೇನ?
ಲ್ಯಾಪ್ಟಾಪ್.
ಸೊ ನಾಷ್ಟಕ್ಕೆ ಅವಲಕ್ಕಿ ಮಾಡ್ಕೊಂಡೆ. ಭಾಳ ಅಂದ್ರೆ ಭಾಳ ಟೆನ್ಷನ್ ಆಗಿತ್ತು ನಮ್ಮ ಬೆಳಿಗ್ಗೆ. ಯಾಕಂತಂದ್ರೆ ಅವ್ನಿಗೆ ಈವ್ನಿಂಗ್ ಹೋಗುವಾಗ ಹೇಳಿ ಕಳಿಸಿದ್ದೆ ನಾನು.
ಯಾವ ತಗೊಂಡ್ರೆ?
ಟ್ಯೂಷನ್ ಅಂತ ಏನು ಹೇಳಾಕತ್ತಿಲ್ಲ ರೀ, ಬಟ್ ಅವ್ನಿಗೂ ಒಂದು ಸ್ವಲ್ಪ ಓದಿಸ್ಬೇಕು ಅಂಥೇಳಿ ಭುವನನ ಜೊತೆನ. ಭುವನಿಗೂ ಒಂದು ಸ್ವಲ್ಪ ಟೀಚ್ ಮಾಡ್ಬೇಕಾಗೈತಿ ಈಗ ದಿನ. ಅದ್ರ ಸಲುವಾಗಿ ಅವ್ನ ಜೊತೆ ಅವಂಗೂ ಹೇಳ್ಬಿಟ್ರೆ ಆತು ಅಂಥೇಳಿ ಅವಂಗೂ ಬಾ ಅಂತ ಹೇಳಿದ್ದೆ. ಸೊ ಸಂಜೆಗಂತಂದ್ರೆ ಹೇಳಿ ಕಳ್ಸೀನಿ, ಬೆಳಿಗ್ಗೆ ಬರುವಾಗ ಫೋನ್ ಮಾಡಿ ಬಾರಪ್ಪ ಅಂಥೇಳಿ. ಅವನ ಹಂಗೆ ಬಂದುಬಿಟ್ಟಾನ. ನಮಗೆ ಫುಲ್ ನಿದ್ದೆ ಒಳಗದೇವಿ, ಮಲ್ಕೊಂಡ್ಬಿಟ್ಟೇವಿ. ಭುವನ್ ಸ್ಕೂಲ್ ಬಿಟ್ಟಿದ್ದೆ ಇವತ್ತು, ಹಿಂಗೆ ಅವನು ಆರಾಮ್ ಮಲ್ಕೊಂಡಾನ ನೋಡಿರಿ. ಸೊ ಫುಲ್ ಟೆನ್ಷನ್ ಟೆನ್ಷನ್ ಆಗಕತ್ತ ಮಾರ್ನಿಂಗ್ ಮಾರ್ನಿಂಗ್ ಎದ್ದು. ಯಾಕಂದ್ರೆ ಹೆಂಗಾಗ್ಬಿಡ್ತು ಅಂತಂದ್ರೆ ಒಮ್ಮಿಂದೊಮ್ಮೆ <laughs> ಲೇಟ್ ಆಗಿದ್ದೊಂದು, ಬಂದ ಕೂಡಲೇನ ಹಾಸ್ಗೆ ತೆಗಿಯೋದು, ಸಣ್ಣ ಮಗ ಬೇರೆ ಎದ್ದಿಲ್ಲ. ಇನ್ನು ಅಳಗಾಡ್ಸ್ದೆ ಅಂದ್ರೆ ಸಣ್ಣ ಮಗ ಎದ್ದು ಬಿಡ್ತಾನೆ ರೀ. ಹೀಗಾಗಿ ಭಾಳ ಟೆನ್ಷನ್ ಟೆನ್ಷನ್ ಆಯ್ತು. ಬಟ್ ಕ್ಲಾಸ್ ಹೇಳೋ ತನಕ ಸಣ್ಣ ಮಗ ಏಳೇ ಇಲ್ಲ ಭುವಿ ಧ್ರುವ. ಇನ್ನು ಇದನ್ನು ಏನಂತಂದ್ರೆ ಉಪ್ಪು ಹಾಕಿ ಸ್ಟಾರ್ಟ್ ಮಾಡೀನಿ ರೀ ಹಗರ್ಕ. ದಿನ ಒಂದು 5 ನಿಮಿಷನಾರ ಮಾಡಾಕತ್ತೇನಿ. ಹಿಂಗೆ ಈ ರೀತಿ ಮಾಡ್ಕೊತ ಹೋಗ್ಬೇಕು ನೋಡ್ರಿ. ಅದು ಎಷ್ಟು ರಫ್ ಇರ್ತೈತಲ್ಲ ಅದಷ್ಟು ಸಾಫ್ಟ್ ಆಕೈತಂತ. ಹಿಂಗಾಗಿ ನೋಡ್ರಿ, ನಮ್ಮಮ್ಮ ರೊಟ್ಟಿ ಕೊಮ್ಮನ್ಗಿ ಮಾಡಿದ್ಲು ರೀ. ಅದನ್ನು ಒಂದು ಕಂಪ್ಲೀಟ್ ಸಾಫ್ಟ್ ಮಾಡ್ಬೇಕಂತಂದ್ರೆ ಹೆಚ್ಚು ಕಡಿಮೆ ಒಂದು ತಿಂಗಳು ತೊಗೊಂಡಿದ್ಲಂತ. ಏನಿಲ್ಲಂದ್ರು 20-20 ನಿಮಿಷ ಕೂಸು ಕರಿತಿದ್ಲಂತ ಅದ್ರ ಮ್ಯಾಲೆ. ನೋಡಿರಿ, ಈ ರೀತಿಯಾಗಿ ಇದನ್ನು ಹಳ್ಳುಪ್ಪು ಹಾಕಿ ಅರಿಯಾಕತ್ತೀನಿ. ಹಿಂಗನ ಹರ್ಕೊಂತ ಹೋಗ್ಬೇಕು. ಆಕೆ ಹೇಳಲ್ಲ, ಕೇಳಿರಲ್ಲ ನೀವು, ಕಾಯಿಪಲ್ಯನೂ ಹಾಕಿ ಅರಿಬೇಕು ಅಂತೇಳಿ. ಹಿಂದಿನ ಲಾಗೊಳಗೂ ನೋಡಿರಿ ನೀವು, ಬಾಳೆಹಣ್ಣು ಹಾಕಿ ನಾನು ಅರ್ದಿದ್ದೆ. ಸೊ ಹಿಂಗೆ ಕಾಯಿಪಲ್ಯ ನಿಮ್ಗೆ ಯಾವ್ಯಾವ ಬೇಕು ಅದನ್ನ ಹಾಕಿ ಅರಿಬೇಕಂತ ಹೇಳ್ಯಾರ. ಸೊ ಅದೇ ರೀತಿಯಾಗಿ ಹರ್ಕೊಂತ ಹೋಗ್ಬೇಕ್ರಿ. ಸೊ ಇದು ಇಷ್ಟು ಇದ್ದದ್ದು ಹೆಂಗೆ ಫುಲ್ ಇದು ಈ ರೀತಿ ಸಾಫ್ಟ್ ಆಗ್ಬೇಕಂದ್ರೆ ಭಾಳ ಟೈಮ್ ತೊಗೊಳತ್ತೆ ಅನ್ಸುತ್ತೆ ರೀ. ಅದನ್ನು ನಾನು ಬಾಗಲಕೋಟೆ ತೊಗೊಂಡ್ರೆ, ಇದನ್ನು ನಮ್ಮ ಮನೆ ಮುಂದೆ ತೊಗೊಂಡೆ. ಸೊ ನನಗೆ ಅನ್ನಿಸ್ತತಿ ಇದು ಮೋಸ್ಟ್ಲಿ ಒಂದು ತಿಂಗಳಾರ ತೊಗೋಬೋದು ಅಂಥೇಳಿ. ಆಕಿ ಹೇಳ್ಯಾಳ ಒಂದೊಂದು 5-5 ನಿಮಿಷ ಮಾಡಿರಿ ಅಂತೇಳಿ. ಸಾಧ್ಯ ಇಲ್ಲ ಅನ್ಸತ್ತೆ, ಯಾಕಂದ್ರೆ ನಾನು ದಿನ ಮಾಡೇ ಮಾಡತ್ತೇನೆ, ಮಾಡೇ ಮಾಡತ್ತೇನೆ, ಏನೂ ಡಿಫ್ರೆನ್ಸ ಬರವಲ್ದಾಗೈತೆ ರೀ ಇನ್ನೂ ತನಕನೂ. ಸೊ ಟೈಮ್ ಹಿಡಿತೈತಿ. ಇನ್ನು ಮಧ್ಯಾಹ್ನಕ್ಕೆ ಪಾಲಕ್ ರೈಸ್ ಮಾಡ್ಕೊಂಡು ಲೈಟಾಗಿರಲಿ ಅಂಥೇಳಿ.
ನನ್ನ ಮಗಗೆ ಪಾಲಕ್ ರೈಸ್ ಇರುತ್ತಲ್ಲ ಭುವನಗೆ, ಅದ್ರ ಸಲುವಾಗಿ. ಸೊ ಪಾಲಕ್ ರೈಸ್ ಮಾಡ್ಕೊಂಡೆ, ಮಸ್ತಾಗಿತ್ತು ಪಾಲಕ್ ರೈಸ್ ಭುವನದಿಂದ. ಭುವನಗೆ ಭಾಳ ಅಂದ್ರೆ ಭಾಳ ಉದುರಾಗ್ಬೇಕು ರೀ. ಮತ್ತು ಬಾಸ್ಮತಿ ರೈಸಿಂದ ಮಾಡಿದ್ನಲ್ಲ, ಸ್ವಲ್ಪ ಮೆತ್ತಗೂ ಆಗಿತ್ತು, ಸ್ವಲ್ಪ ಉದುರೂ ಆಗಿತ್ತು, ಚಲೋ ಆಗಿತ್ತು. ಇವತ್ತು ಸ್ಪೆಷಲ್ ಏನು ಮಾಡಿದ್ದೆ ಅಂದ್ರೆ ಅದ್ರಾಗ ಅವ್ರಿಕಾಳು ಹಾಕಿದ್ದೆ. ಅವ್ರಿಕಾಳು ಸೀಸನ್ ಅಲ್ರಿ, ಅವ್ರಿಕಾಳು ಹಾಕಿಬಿಡೋದು ಈಗ. ಈಗ ನನ್ನ ಮಗ ನೋಡ್ರಿ ಈಗ ಎದ್ದಾನೆ, ಹೆಂಗೆ ಕಿರಿಕಿರಿ ನಡ್ಸ್ಯಾನ. ಹಿಂಗೆ ಸದಾ ಇರ್ತಾನೆ ನೋಡ್ರಿ ಅವ. ಇನ್ನು ಅವ್ನಿಗೆ ಹುರುಪ್ ಹಾಕ್ಬೇಕು ಅಂತೇಳಿ ಅಂಗಡಿಗೆ ಹೋಗೋಣ ಅಂತೇಳಿ ಹೇಳಿದೆ. ಸೊ ಅಂಗಡಿಗೆ ಹೋಗ್ಬೇಕು ಅಂತೇಳಿ, ಬಟ್ ಹೊಂಟಿದ್ದು ಆ್ಯಕ್ಚುಲಿ ಎಲ್ಲಿ ಅಂತಂದ್ರೆ ಗಿರಣಿಗೆ. ಅವನಿಗೆ ಅಲ್ಲಿ ಬಾಜುನ ಗಿರಣಿ ಬಾಜುನ ಅಂಗಡಿ ಐತಲ್ಲ. ಸೊ ನೋಡಿರಿ, ಸೋಗ್ ಹೆಂಗೆ ಮಾಡಕತ್ತಾನ ಇವ್ನು.
ಇದೇಕೆ ಇದೇಕೆ.
ಸೋಗ್ ಮಾಡಿಸ್ಕೊಂಡು ಗಿರ್ಣಿಗೆ ಹೋಗ್ಬೇಕಾ. ಸೊ ಜೋಳದ ಹಿಟ್ಟು ಬೇಕಾಗಿತ್ತ, ಹಿಂಗೆ ಗಿರ್ಣಿಗೆ ಹೋದ್ವಿ, ಜೋಳದ ಹಿಟ್ಟು ಹಾಕಿಸ್ಕೊಂಡ್ವಿ. ನೋಡಿರಿ, ಗಿರಣಿ ಐತೆ ಅಂತ ಹೇಳಿ ಅರ್ಧ ನಮ್ಮ ಕೆಲಸ ಹೆಂಗಂದ್ರೆ ಸರಳ ಭಾಳ. ನಂಗೆ ಈಗೂ ನೆನಪೈತ್ರಿ, ನಮ್ಮ ಅಜ್ಜಿ ಏನಂದ್ರೆ ಬಿಸುಕಲ್ನಾಗ ಹಿಟ್ಟು ಏನು ಮಾಡ್ಕೊತಿದ್ಲಂದ್ರೆ ಬೀಸ್ಕೊತಿದ್ಲು. ನಾವು ಸಂಜೆಗೆ ಹೋದ್ವಿ ಅಂತಂದ್ರೆ ಆಕೆ ಬೀಸಾಕತ್ತಿದ್ಲ, ನಾವು ಕುಂದಿರ್ತಿದ್ವಿ. ನಾವು ಒಂದೊಂದು 15 15 ನಿಮಿಷ ಬೀಸ್ತಿದ್ವಿ. ಅವಾಗ ಎಷ್ಟು ಅಂದ್ರೆ ನಾಳೆ ಹಿಟ್ಟು ಇವತ್ತು ಬೀಸ್ಕೊತಿದ್ರು ಅವ್ರು. ಸೊ ಈಗ ಹಿಟ್ಟು ಹಾಕಿ ಇಟ್ಕೊಂಡಿರ್ತೀವಿ, ಗಿರ್ಣಿಗೆ ಹೋಗಿ ಹಾಕಿಸ್ಕೊಂಬರಾಕ ಬೇಜಾರು ನಮ್ಗೆ ಖರೆ ಅಂತಂದ್ರೆ. ನಾವು ಎಂಟನೇತ ಒಂಬತ್ತನೇತ ಇದ್ವಿ ರೀ, ಅವಾಗ ಗಿರ್ಣಿಗೆ ಹೊಕ್ಕಿದ್ರು ಅವ್ರು. ಅಂದ್ರೆ ಎಂಟನೇತ ಅನ್ನೋಕ್ಕಿಂತ ಒಂದು ನಾಲ್ಕು ಐದು ಇರ್ಬೇಕು ನೋಡಿರಿ, ಅವಾಗ ಗಿರ್ಣಿಗೆ ಹೊಕ್ಕಿದ್ರು. ನಾವು ಒಂದನೇತ ಎರಡನೇತ LKG ಇದ್ದಾಗೆಲ್ಲ ಬೀಸ್ಕೊತಿದ್ರು. ಈಗೂ ನಂಗೆ ನೆನಪೈತೆ. ಮೊನ್ನೆ ನಮ್ಮ ಅಜ್ಜಿ ಬಂದಿದ್ಲು ನೋಡಿರಿ, ಆಕೆ ಬೀಸ್ಕೊತಿದ್ಲು, ಬೀಸು ಕಲ್ಲಿತ್ತು. ನಾವು ಕಡ್ಲೆ ಬ್ಯಾಳೆ ಬೀಸಿದ್ವಿ ಆಕೆ ಜೋಡಿ ಕುಂತ, ಹಿಟ್ಟು ಬೀಸ್ಕೊತಿದ್ಲು ಕುಂತ. ನಾವು ಆಕೆ ಏನೇನು ಬೀಸ್ತಿರ್ತಾಳಲ್ಲ, ನಾವು ಹೋದ್ವಿಪ್ಪ ಅಂತಂದ್ರೆ ನಾವು 15 15 ನಿಮಿಷ ಬೀಸ್ತಿದ್ವಿ. ಈಗ ಇಷ್ಟು ಸರಳ ಐತಂತಂದ್ರು ಒಮ್ಮೊಮ್ಮೆ ರೊಟ್ಟಿ ಮಾಡಿ ಕೊಡಕ್ಕೆ ಬೇಜಾರಾಗಿರ್ತೈತಿ. ಗಿರ್ಣಿಗೆ ಹೋಗಿ ನಾನಂತೂ ರೀ ಗಿರ್ಣಿಗೆ ಒಟ್ಟು ಹೋಗಂಗಿಲ್ಲ, ಯಾರೋ ಶೋರೂಮ್ ಹುಡುಗರು ಕಳ್ಸಿರ್ತಾನೆ. ಸೊ ಇವತ್ತು ಯಾರೂ ಇಲ್ಲ ಅಂತೇಳಿ ಅನಿವಾರ್ಯ ಹೋಗೀನಿ, ಅದು ಇಬ್ಬರು ಮಕ್ಳು ಕರ್ಕೊಂಡು. ಸೊ ಇನ್ನು ನೋಡಿರಿ, ಏನಂತಂದ್ರೆ ಜೋಳದ ರೊಟ್ಟಿ ಮಾಡ್ಬೇಕು ಅಂದ್ಕೊಂಡು ನಂಗೆ ಒಬ್ರು ಕೇಳಿದ್ರಿ, ರೌಂಡ್ ಅನ್ ರೊಟ್ಟಿ ಯಾವಾಗ ಮಾಡ್ತೀರಿ ಅಂತೇಳಿ. ನೋಡೋನು ಯಾವಾಗ ಬರ್ತಾವೆ ಅಂತೇಳಿ. ಯಾಕಂತಂದ್ರೆ ನಾನು ಸ್ಟಾರ್ಟಿಂಗ್ ರೊಟ್ಟಿ ಮಾಡುವಾಗ ಬಡ್ದಂಗೆ ಬಡ್ದಂಗೆ ಎಲ್ಲರೂ ರೊಟ್ಟಿ ದೊಡ್ಡವು ಆದ್ರೆ ನನ್ನ ರೊಟ್ಟಿ ಏನಾಕಿದ್ದು ಅಂತಂದ್ರೆ ಬಿರುಕು ಬಿಡ್ತಿದ್ದು. ನನಗೆ ಶಾಕ್ ಆಗಿತ್ತು. ಒಂದನೇ ರೊಟ್ಟಿ ಇವತ್ತಿಗೂ ನೆನಪೈತಿ. ನಾವು ಮೊನ್ನೆ ನಿತ್ಯಾನಂದ ಆಶ್ರಮಕ್ಕೆ ಹೋಗಿದ್ವಿ ನೋಡ್ರಿ, ಅಲ್ಲಿಂದ ಬೇವಿನಕೊಪ್ಪಕ್ಕೆ ಹೋಗಿದ್ವಿ. ಅಲ್ಲಿ ನಮ್ಮ ಇವ್ರ ಕಸಿನ್ ಸಿಸ್ಟರ್ ಒಬ್ರು ಇದ್ರು. ಸೊ ಆಕೆ ನಂಗೆ ನಾದಿನಿ ಆಕಳ. ಆಕಿ ಫಸ್ಟ್ ಟೈಮ್ ಆಕಿ ನಮ್ಮ ಮನ್ಯಾಗ ಹಂಗೆ ಇರ್ತಿದ್ರು, ಬರ್ತಿದ್ರು ಅವ್ರು. ಆವಾಗ ನಾ ಫಸ್ಟ್ ಟೈಮ್ ರೊಟ್ಟಿ ಮಾಡಿದ್ದೆ. ಆ ರೊಟ್ಟಿ ನೋಡಿ ಶಾಕ್ ಆಗಿದ್ಲಕ್ಕಿ. ವೈನಿ, ಈ ರೊಟ್ಟಿ ಶೋಕೇಶ್ನಾಗ ಇಡೋಣ್ರಿ ಅಂತ ಹೇಳಿದ್ಲ. ಅನ್ಕೊಳ್ಳ ಅಂದ್ರೆ ಯಾಕಂದ್ರೆ ನಿಮ್ಮ ಸೊಸ್ತ್ಯಾರಿಗೆ ನಾಳೆ ತೋರ್ಸಾಕೆ ಬರ್ತೈತಿ, ನನ್ನ ಫಸ್ಟ್ ರೊಟ್ಟಿ ಹಿಂಗಿದ್ದು ನೋಡುವ ಅಂಥೇಳಿ ಅಂತ. ಅಂದ್ರೆ ಅವ್ರಿಗೂ ಕಾನ್ಫಿಡೆನ್ಸ್ ಕೊಡ್ಬೇಕು. ಯಾಕಂದ್ರೆ ನೀವು ಇಷ್ಟರ ಮಾಡಾಕತ್ತೀರಿ, ನಾಳೆ ಅವ್ರು ಮಾಡ್ತಾರಿಲ್ಲೋ ಗೊತ್ತಿಲ್ಲ, ಬರುವುದೇ ಇಲ್ಲ ಅಂತ ಬಿಟ್ಕಿಟ್ಟಾರ. ಆವಾಗ ಕಾನ್ಫಿಡೆನ್ಸ್ ಕೊಡ್ಬೋದು ಅವರಿಗೆ, ನಾನು ಹಿಂಗೆ ಮಾಡ್ತಿದ್ದೆವ ರೊಟ್ಟಿ, ಈಗ ಇಲ್ಲಿ ಹಿಂಗೆ ಮಾಡಾಕತ್ತೀನಿ ಅಂಥೇಳಿ. ಸೊ ಆ ರೊಟ್ಟಿ ನೋಡಿದ್ರೆ ಈ ರೊಟ್ಟಿ ಭಾಳ ಬೆಟರ್ ರೀ. ಸೊ ಗುದ್ದಾಡಿ ಗುದ್ದಾಡಿ ಒಟ್ಟು ಮಾಡಾತೇನೆ ರೀ ರೊಟ್ಟಿ.
ಟ್ರೈ ಮಾಡೋಣ ರೀ ರೌಂಡನ್ ರೊಟ್ಟಿಗೆ, ಡೆಫಿನೆಟ್ಲಿ ಟ್ರೈ ಮಾಡೋಣ ಅಂತ. So definitely we will try. ಅವೇನ ರೌಂಡ್ ಆದವು ಅಂದ್ರೆ ಅವತ್ತು ವ್ಲಾಗ್ ಒಳಗೆ ಅಪ್ಲೋಡ್ ಮಾಡ್ತೇನೆ ಅಂತ.
ಇವತ್ತು ಮಾಡಿದ್ನಿ ಸಂಜಿಕೆ ಅವ್ವ ನಿನ್ಗೆ ಹೇಳಿ ಬಂದ ಮನಿ ವರೀಶಿ.
ನಿಮ್ಗೆ ಗೊತ್ತೈತಲ್ಲ, ನಿಮ್ಮನ್ನು ಬಿಟ್ಟು ನಾ ಯಾರಿಗೆ ಶೇರ್ ಮಾಡ್ಬೇಕು? ಸೊ ಅಂತೂ ಇಂತೂ ಹಿಟ್ಟು ಜಿಗಿಟ್ ಹಾಕ್ಕೊಂಡೆ ರೀ. ಜಿಗಿಟ್ ಹಾಕ್ಕೊಂಡು ಕೂಡಲೇ ಇನ್ನು ರೊಟ್ಟಿ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ.
ಅವ್ವ, ಎಲ್ಲಿ ಒರ್ಸಿದ್ನ ಇವತ್ತು?
ಬಟ್ ಇವತ್ತೇನು ಮಿರಾಕಲ್ಲಪ್ಪ ಅಂದ್ರೆ ರೊಟ್ಟಿ ಭಾಳ ಸಾಫ್ಟ್ ಆದವು ರೀ. ನನಗೆ ಭಾಳ ಖುಷಿ ಆತು.
ಹತ್ರಿಯಾ?
ನಿಜ ಹೇಳಬೇಕು ಅಂತಂದ್ರೆ ನನ್ಗೆ ಇಷ್ಟು ಚಲೋ ರೊಟ್ಟಿ ಮಾಡಕತ್ತಾನ ಅಂಥೇಳಿ.
ಭಾಳ ಹೊಲಸಾಗಿದ್ದು ಮತ್ತೆ ಏನು ಮಾಡಲಿ ಆ ಬೆಳಗ್ಗೆ ಬಿಟ್ಟು ಬಿಟ್ಟು ಭಾಳ ದಿನ ಬರ್ತಾರ ಇವ್ರು ಹುಡುಗರು.
ನನ್ಗೆ ಮೊನ್ನೆರ ಅಂದರಪ್ಪ ರೌಂಡ್ ರೊಟ್ಟಿ ಬರಂಗಿಲ್ಲ, ಮೆತ್ತಗಾಗಂಗಿಲ್ಲ ಅಂಥೇಳಿ.
ನನ್ನ ಮನಿ ಏನು ಹೊಸ ಹೊಲಸಾಕೈತಿ ತಿಳ್ಕೊಂಡೇನೆ?
ಮೆತ್ತಗಾಗಂಗಿಲ್ಲ ಅಂತ ಯಾರು ಅಂದಿಲ್ಲ, ಯಾಕಂದ್ರೆ ಪಾಪ ನಿಮ್ಗೆ ಗೊತ್ತಿಲ್ಲಲ್ಲ, ನಮ್ಮ ಮನೆಯವ್ರಿಗೆ ಅಟ್ಟ ಗೊತ್ತೈತೆ ನಾ ರೊಟ್ಟಿ ಹೆಂಗಿರ್ತಾವ್ರನ್ನು ಅಂತೇಳಿ.
ವಾ, ರೌಂಡ. ಏ, ಹುಂಜಿ ಟೊಕ್ಕ ತಿಂದ್ರಿಲ್ಲ?
ಸೊ ಅವತ್ತು ಭಾಳ ಸಾಫ್ಟ್ ಅದು ಅಂತೇಳಿ ಮತ್ತೇನು ಮಾಡಿದೆ ಅಂತಂದ್ರೆ ನಮ್ಮ ನೇಬರ್ ಶ್ರುತಿ ಅಂತಿದ್ದಾರೆ, ಅವ್ರಿಗೂ ರೊಟ್ಟಿ ಕೊಟ್ಟೆ.
ಚಲೋ ಆಗಿತ್ತಾ? ಹ್ಞೂ. ನಮ್ಮ ಅತ್ತೆಯವರು ಮಸ್ತ್ ಮಾಡ್ತಾರ, ಆದ್ರೆ ನಮ್ಮ ಮಮ್ಮಿ ಇಷ್ಟು ಚಲೋ ಮಾಡ್ತಾರ ನಂಗೆ ಗೊತ್ತಿರ್ಲಿಲ್ವ.
ಎರಡು ಅಂದ್ರೆ ತಿಂತಾರೆ ಅಂತ ಹೇಳಿ.
ಒಂದ್ಸಾರಿನೂ ಹೇಳಿಲ್ಲ, ಕಲ್ಸಿ ಕೊಟ್ಟಿಲ್ಲ ನನಗೆ.
ಅವ್ರಿಗೆ ಖುಷಿ ಅಂದ್ರೆ ಇಷ್ಟ ಆಗಬಹುದು ಖುಷಿಯನ್ನು. ನಮಗೆ ಅವ್ರು ನೀರು ದೋಸೆ ಕೊಟ್ಟಾಗ ಹೆಂಗೆ ಖುಷಿ ಆಗಿರ್ತೈತಲ್ಲ, ಅವ್ರದ್ದು ಸಾಂಬಾರು ಕೊಟ್ಟಾಗ ನಮಗೆ ಹೆಂಗೆ ಖುಷಿ ಆಗಿರ್ತೈತಲ್ಲ, ಹಾಗೆ ಡೆಫಿನೆಟ್ಲಿ ನಮ್ಮ ಕಡೆದು ನಾವು ಕೊಟ್ಟಾಗ ಅವ್ರಿಗೂ ಖುಷಿ ಆಗ್ಬೋದು ಅಂತೇಳಿ ರೊಟ್ಟಿ ಮಸ್ತಾಗಿದ್ದು ರೊಟ್ಟಿ, ಅವರೆಕಾಯಿ ಪಲ್ಯ ರೊಟ್ಟಿ.
ನೀ ಅಲ್ಲೇ ಹಿಡಿ, ನಾನು ಝೂಮ್ ಮಾಡಿ.
ಬಟ್ ಸಿಂಚು ಅವ್ರ ಮಮ್ಮಿಗೆ ಹೇಳ್ದೆ ಇದನ್ನು. ಹೇಳಿದ ತಕ್ಷಣ ಅದು ನಿಮ್ಮ ಕೈ ಚಳಕ ಅಲ್ರಿ. ಅದೇ ಆ್ಯಕ್ಚುಲಿ ರೊಟ್ಟಿ ಹಿಟ್ಟು ಹಾಕಿಸಿದ್ದಿನ ರೊಟ್ಟಿ ಭಾಳ ಮೆತ್ತಗಾಕ್ಕವು, ಹಾಗಾಗಿ ಮೆತ್ತಗಾಗ್ಯಾವ ತಗೋರಿ ಅಂದ್ರೆ ಭಾಳ ಬೇಜಾರಾತು. ಸೊ ಇವತ್ತಿನ ಶಾರ್ಟ್ ವ್ಲಾಗ ಹಿಂಗೈತೆ ನೋಡ್ರಿ, ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ನೆಕ್ಸ್ಟ್ ವ್ಲಾಗ್ ಒಳಗೆ ಭೇಟಿ ಆಗೋಣ್ರಿ. Thank you.